ಸ್ಟಾರ್ಟಿಂಗ್.
ಹ್ಮ್.
ಪ್ರೀತಿಯ ಸಹೋದರರೇ, ನೋಡಿ, ರೋಬರಿ ಮಾಡಿರೋದು ಗಾಡಿನ. ಒಂದು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಒಳಗಡೆ ನಮ್ಮ ವಿರಾಜಪೇಟೆ ನಮ್ಮ ಇದು ಮಾಕುಟ್ಟ ರಸ್ತೆ, ಫಾರೆಸ್ಟ್ ಫಾರೆಸ್ಟ್ ರಸ್ತೆಯಲ್ಲಿ ರಾಬರಿ ಮಾಡಿರೋದು.
ಮಾಕುಟ್ಟ ಫಾರೆಸ್ಟ್
ಒಂದು ಎಕ್ಸ್ಪ್ರೆಸ್ ಗಾಡಿ ಅಂತೆ ವೈ ಬಂದು ಹೊಡೆದು ಫುಲ್ ಗ್ಲಾಸ್ ಗ್ಲಾಸ್ ಎಲ್ಲ ಹೊಡೆದು ಡೋರ್ ಗೀರೆಲ್ಲ ಬೆಂಡಾಗಿದೆ.
ವೈಟ್ ಎಕ್ಸ್ಪ್ರೆಸ್ ಗಾಡಿ, ಕೇಲ್ ಗಾಡಿ. ಮಲಯಾಳದಲ್ಲೇ ಮಾತಾಡಿದ್ದು.
ಹಿಂಗಂದ್ರೆ ನಮ್ಮ ಊರಲ್ಲಿ ಓಡಾಡಕ್ಕೆ ತುಂಬಾ ಕಷ್ಟ ಇದೆ ನೋಡಿ. ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಎಕ್ಸ್ಪ್ರೆಸ್ ಗಾಡಿ ಇವರು
ಫ್ರಂಟ್ ಗ್ಲಾಸ್ ಹೊಡೆದು ಬಿಟ್ಟು ಇದು ಹೊಡೆದೋಗಿಲ್ಲ ಅವ್ರ ಕೈಯಲ್ಲಿ.
ಅದೇ ಪಂಚ್ ಗಿಂಚೆಲ್ಲ ಇದ್ದಂತೆ. ಒಂದು ರಾಡು ಕೀಡು ಅದಿದೆಲ್ಲ ಎತ್ಬಿಟ್ಟು ರಾಡಲ್ಲಿ ಹೊಡೆದು ಇದೆ. ಇಲ್ಲೆಲ್ಲ ಶೂ ಎಲ್ಲ ಹಾಕಿ ಹೊಡೆದಿದ್ದಾರೆ. ಒದ್ದಿದಂಗೆ ಬೆಂಡಾಗ್ಬಿಟ್ಟಿದೆ. ಬ್ಯಾಕ್ ಸೈಡ್ ಗ್ಲಾಸು ಕೂಡ ಹೊಡೆದಿದ್ದಾರೆ, ಮಿರರ್ ಕೂಡ ಹೊಡೆದು ಹೊಡೆದಾಕಿದ್ದಾರೆ ನೋಡಿ.
ಮಿರರ್ಲ ಫುಲ್ ಪಾರ್ಕ್.
ಹುಡುಗರು ಕೇರಳಕ್ಕೆ ಗಾಡಿ ತಗೊಳ್ಳಕ್ಕೆ ಹೋಗಿದ್ರು. ಸ್ವಂತ ಗಾಡಿ ಅವಂದೇ ಶಾಕಿರ್ ಅಂತ ಹೇಳಿ. ಇವನ ಗಾಡಿಗೆನ ಈ ತರ ಆಗಿರೋದು. ನಮ್ಮವರು ರಾತ್ರಿ ಬರುವಾಗ ಈ ತರ ಮಾಡಿದ್ದಾರೆ.
ನಿನ್ನೆ ರಾತ್ರಿ ಹೊತ್ತು ಬರೋ ವೇಳೆ
ಅವರು ಹಿಂದ್ಕಡೆಯಿಂದ ಬಂದು ಈ ತರ ರೋಬರಿ ಮಾಡಿ
ಹಿಂದ್ಗಡೆಯಿಂದ ಬಂದ್ಬಿಟ್ಟು ಹಾರ್ನ್ ಹಾಕಿ ಏನೋ ಎಮರ್ಜೆನ್ಸಿ ಹೇಳ್ಬಿಟ್ಟು ಸೈಡ್ ಹೊಡ್ಕೊಂಡಿದ್ದು.
ಎಮರ್ಜೆನ್ಸಿ ಅಂತ ಹೇಳಿ ಅವರು ಸೈಡ್ ಬಿಟ್ಟು ಕೊಟ್ಟಿದ್ದಾರೆ. ಮೇಲೆ ಬಂದು ಅಡ್ಡ ಹಾಕ್ಬಿಟ್ಟು ಈ ತರ ಹೊಡೆದು ಎಲ್ಲ ಈ ತರ ಕಿತಾಪತಿ ಮಾಡಿದ್ದಾರೆ. ನೋಡೋಣ, ಈಗ ನಾವು ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಆಮೇಲೆ ಮಿಕ್ಕಿದ ಅಲ್ಲಿ ವಿಚಾರಣೆ ಆಗುತ್ತೆ, ನೋಡೋಣ ಏನಾಗುತ್ತೆ ಅಂತ.